ಇದು ಇವತ್ತು ಮೀನು ಕಟ್ ಮಾಡುದು ತೋರಿಸ್ತೇನೆ. ಇದೊಂದು ಮೀನು ಡಿಫ್ರೆಂಟ್ ಸ್ವಲ್ಪ ಕಟ್ ಮಾಡಲಿಕ್ಕೆ, ಅದಕ್ಕೆ ಇದನ್ನು ತೋರಿಸ್ತೇನೆ. ಇದು ಮುರು ಮೀನು, ಇದು ಮುರು ಮೀನು ಅಂತ. ಅದಕ್ಕೆ ನೋಡಿ ಈ ರೀತಿಯ ಕತ್ತಿ ತಗೊಂಡಿದ್ದೇನೆ. ಇದರಲ್ಲಿ ಇದ್ರದ್ದು ಈ ಬೆನ್ನಿದು ಇದುಂಟಲ್ಲ, ಇದನ್ನು ಸ್ವಲ್ಪ ಜಾಸ್ತಿ ತೆಗಿಬೇಕು, ಮೇಲಿಂದ ತೆಗಿಬಾರ್ದು, ಹೀಗೆ ತೆಗಿಬೇಕು. ಆನಂತರ ಸೈಡ್ ಇದು ತೆಗಿಬೇಕು. ಕೆಲವರು ಇದ್ರದ್ದುಂಟಲ್ಲ ಈ ರೀತಿ ಪೊಡಸು ತೆಗೆದು ಮಾರ್ತಾರೆ. ನೋಡಿ ಹೀಗೆ ಪೊಡಸು ತೆಗೆದು, ಕೆಲವರು ಸಿಪ್ಪೆ ತೆಗೆದು ಮಾರ್ತಾರೆ. ಮೈ ಹಾಗೆ ಬೆನ್ನಿದಲ್ಲಿ ಇದುಂಟಲ್ಲ, ಇದನ್ನೆಲ್ಲ ಈ ರೀತಿ ಇದು ಮಾಡಿ ತೆಗಿಬೇಕಾಯ್ತಾ ಹೀಗೆ ನೋಡಿ. ಇದು ಮೀನು ಕೆಲವರಿಗೆ ಕಟ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂತ ಕೆಲವರು ತರುವುದೇ ಇಲ್ಲ. ಭಾರಿ ರುಚಿ ಮೀನಿದು. ಮತ್ತು ಇದರ ಮಂಡೆಯನ್ನು ಕೂಡ ಉಂಟಲ್ಲ, ಈ ಹೋಟೆಲ್ಗಳಲ್ಲೆಲ್ಲ ಇದ್ರದ್ದೇ ಬೇರೆ ನಂದು ಗಸಿ ಮಾಡ್ತಾರೆ, ಪುಳಿ ಮುಂಚಿ ಗಸಿಯಲ್ಲಿ ಇದನ್ನು ಬಿಸಾಡುದಿಲ್ಲ ನೋಡಿ. ಈ ರೀತಿ ಮಂಡೆ ಕಟ್ ಮಾಡಿದೆ ಅಲ್ಲ, ಮತ್ತೆ ಅದನ್ನು ನೋಡಿ ಈ ರೀತಿ ಭಾಗ ಮಾಡೋದು. ಇಂಥ ಕತ್ತಿಯಲ್ಲಿ ಒಳ್ಳೇದಾಗ್ತದೆ. ಮತ್ತು ಇದ್ರದ್ದು ಒಳಗಿದೆಲ್ಲ ತೆಗೆದು ಉಂಟಲ್ಲ ಕ್ಲೀನ್ ಮಾಡೋದು ನೋಡಿ. ಇದರಲ್ಲಿ ಮಂಡೆಯಲ್ಲಿ ಕೂಡ ಮಾಂಸ ಉಂಟು ನೋಡಿ. ನೋಡಿ ಇದನ್ನೆಲ್ಲ ಮತ್ತೆ ತೆಗೆದು ಕ್ಲೀನ್ ಮಾಡಿದಾಯ್ತು. ಇದನ್ನೆಲ್ಲ ತೆಗಿಬೇಕು ಹೀಗೆ. ಭಾರಿ ಟೇಸ್ಟ್, ಇದರ ಮಂಡೆ ಕೂಡ ಬಿಸಾಡುದಿಲ್ಲ. ಮತ್ತು ಇದುಂಟಲ್ಲ, ಇದರದ್ದು ಹೀಗೆ ಸಿಪ್ಪೆ ತೆಗೀಲಿಕ್ಕೆ ನೋಡಿ ಎಷ್ಟು ಈಸಿಯಾಗಿ ಬರ್ತದೆ. ಬೆನ್ನಿದು ಸ್ವಲ್ಪ ಮುಳ್ಳನ್ನು ಇದು ತುಂಬ ಇದು ಮಾಡಿ ತೆಗಿಬೇಕು. ಮತ್ತು ಹೀಗೆ ಬರದಿದ್ದರೆ ಹೀಗೆ ಕಟ್ ಮಾಡೋದು ನೋಡಿ ಹೀಗೆ. ಇದಕ್ಕೆ ಮುರುಮೀನು ಅಂತ ಹೇಳ್ತಾರೆ. ಮುರು ಕನ್ನಡದಲ್ಲಿ ಅದೇ, ನಾವು ತುಳುವಲ್ಲಿ ಕೂಡ ಮುರುಮೀನು ಅಂತಲೇ ಹೇಳುದು. ಇದ್ರದ್ದೊಳಗಿದೆಲ್ಲ ತೆಗಿಬೇಕು ನೋಡಿ. ಅಷ್ಟು ದೊಡ್ಡದಿತ್ತಲ್ಲ ಮೀನು, ಕಟ್ ಮಾಡಿದ ಮೇಲೆ ನೋಡಿ ಇಷ್ಟು ಸಣ್ಣ ಆಯಿತು ನೋಡಿ. ಸಿಪ್ಪೆ ತೆಗೆದ್ರೆ ಎಷ್ಟು ಕ್ಲೀನ್ ಆಗಿರ್ತದೆ ನೋಡಿ. ಸೇಮ್ ಮೆಥಡ್ ಫಾಲೋ ಮಾಡಿದರೆ ಆಯಿತು ನೋಡಿ, ಏನು ಕಷ್ಟ ಇಲ್ಲ. ಭಾರಿ ಟೇಸ್ಟ್ ಮೀನಿದು, ಇದನ್ನು ಮಿಸ್ ಮಾಡಬೇಡಿ. ತಂದು ಹೀಗೇನೆ ಮಾಡಿ ತಿನ್ನಿ. ನಾನು ತಲೆದು ಎಂತ ರೆಸಿಪಿ ಮಾಡುದು ಅಂತ ಆಲೋಚನೆ ಮಾಡ್ತಾ ಇದ್ದೇನೆ. ಹುಳಿ ಮುಂಚಿ ಮಾಡ್ತಾರೆ, ಗಸಿ ಮಾಡ್ತಾರೆ, ಫ್ರೈ ಕೂಡ ಮಾಡ್ಬೋದು. ಡೀಪ್ ಫ್ರೈ ಮಾಡಬೇಕು, ಒಳ್ಳೆ ಕರ್ಕುರು ಕರ್ಕುರು ಫ್ರೈ ಆಗಬೇಕು ಅದು.